Hi, hello, good morning. ಯಪ್ಪ, ಬಿಸಿಲು ಕಣ್ಬಿಡೋಕ್ಕೆ ಆಗ್ತಾಯಿಲ್ಲ, ನೆರಳಲ್ಲಿ ಇದ್ದು ಇದ್ದು. ಹಬ್ಬ ಎಲ್ಲ ಮುಗೀತು. ಇವತ್ತು ಆ್ಯಕ್ಚುಲಿ ದಸರಾ ಹೇಗೆ ನಡೀತಿದೆ, ಲೈಟಿಂಗ್ಸು ಮತ್ತು ಎಕ್ಸಿಬಿಷನ್ ಗ್ರೌಂಡ್ಗೆ ಹೋಗಬೇಕು ಮತ್ತು ಫ್ಲವರ್ ಶೋ. ಆದಷ್ಟು ಇವತ್ತು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಇವತ್ತು ಒಂದೇ ದಿನ ಟೈಮ್ ಇರೋದು. ನೋಡೋಣ, ಅದಕ್ಕೆ ಪೂರ್ತಿ ನೋಡೋಕ್ಕಂತೂ ಆಗಲ್ಲ, ಸ್ವಲ್ಪ ಇಲ್ಲಿಲ್ಲೇ ಹತ್ತಿರದಲ್ಲಿ ಯಾವುದಿದೆ ಅಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡು ಎಲ್ಲರೂ ಹೊರಟಿದ್ದೀವಿ. ನೋಡೋಣ ಇವತ್ತು ಎಲ್ಲೆಲ್ಲಿಗೆ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ. ನಾವು ಮೊದಲು ಶುರು ಮಾಡಿದ್ದು ಫ್ಲವರ್ ಶೋಯಿಂದ. ನಾನು ಬೆಂಗಳೂರಲ್ಲಿ ಸಾಕಷ್ಟು ಸಲ ಫ್ಲವರ್ ಶೋ ನೋಡಿದ್ದೀನಿ. ಮೈಸೂರಲ್ಲಿ ಇದೇ ಫಸ್ಟ್ ಟೈಮ್ ಫ್ಲವರ್ ಶೋ ನೋಡಿದ್ದು. ತುಂಬ ಚೆನ್ನಾಗಿತ್ತು ಅಂತಲೂ ಹೇಳೋದಕ್ಕಾಗಲ್ಲ, ತುಂಬ ಚೆನ್ನಾಗಿರಲಿಲ್ಲ ಅಂತಲೂ ಹೇಳೋದಕ್ಕಾಗಲ್ಲ. ಫ್ಲವರ್ ಶೋ ಶುರುವಾಗಿ 4-5 ದಿನಗಳು ಕಳೆದಿರೋದ್ರಿಂದ ಹೂಗಳೆಲ್ಲ ಸ್ವಲ್ಪ ಬಾಡೋಗ್ಬಿಟ್ಟಿತ್ತು. ಅದು ಬಿಟ್ಟರೆ ಇನ್ನು ಅಲ್ಲಿ ಯಾವ ಥೀಮ್ ಒಂದು ಇಟ್ಕೊಂಡು ಡೆಕೋರ್ ಮಾಡಿದರು, ಸೊ ಆ ಥೀಮೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಬಾಡೋಗಿದ್ದದನ್ನು ರೀಪ್ಲೇಸ್ಮೆಂಟ್ ಮಾಡಿದ್ದಿದ್ದರೆ ಬಹುಶಃ ಇನ್ನು ಮುಂದೆ ಬರೋ ದಿನಗಳಲ್ಲಿ ಮಾಡಬಹುದು ಅಂತ ಅಂದ್ಕೊತೀನಿ. ಯಾಕಂದರೆ ದಸರಾಗೆ ಇನ್ನು ಟೈಮ್ ಇದು ಇರೋದ್ರಿಂದ, ಜಂಬೂ ಸವಾರಿಗೆ ಟೈಮ್ ಇರೋದ್ರಿಂದ ಸೊ ರೀಪ್ಲೇಸ್ಮೆಂಟ್ ಆಗಬಹುದು ಮುಂದಿನ ದಿನಗಳಲ್ಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದು ಬಿಟ್ಟರೆ ಓವರಾಲ್ ತುಂಬ ಚೆನ್ನಾಗಿತ್ತು. ಹಾಗೆ ಈ ಫ್ಲವರ್ ಶೋನಲ್ಲಿ ನನಗೆ ಒಂದು ಡೌಟ್ ಬಂತು. ಏನಂತಂದರೆ ಅಲ್ಲಿ ಜಾಸ್ತಿ ಸೂರ್ಯಕಾಂತಿ ಗಿಡಗಳೇ ಇದ್ದಿದ್ದರಿಂದ ಸೂರ್ಯ ಯಾವ ಕಡೆ ದಿಕ್ಕನ್ನು ಬದಲಾಯಿಸ್ತಾರೆ ಆ ಗಿಡಗಳ ಒಂದು ಮುಖ ಕೂಡ ಆ ಕಡೆಯೇ ದಿಕ್ಕನ್ನು ಬದಲಾಯಿಸುತ್ತೆ ಅಂತ ಹೇಳ್ತಾರಲ್ವ, ಅದು ನಿಜಾನಾ ಸುಳ್ಳಾ ಅಂತ. ಯಾಕಂದರೆ ಇಲ್ಲಿ ಸೂರ್ಯನ ದಿಕ್ಕು ಯಾವ ಕಡೆ ಇತ್ತು ಅದರ ಆಪೋಸಿಟ್ಟಿಗೆ ಗಿಡಗಳು ಬಾಗ್ಕೊಂಡಿತ್ತು. ಹಾಗಾದರೆ ನಾವು ಕೇಳಿರೋದು ಸುಳ್ಳಾ, ಇಲ್ಲಿ ನೋಡ್ತಿರೋದು ಸುಳ್ಳಾ ಅನ್ನೋದು ನನಗೆ ಡೌಟ್ ಆಗ್ತಿತ್ತು. ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಫ್ಲವರ್ ಶೋ ರೌಂಡ್ಸ್ ಮುಗೀತು. ಈಗ ಫುಡ್ ಸ್ಟ್ರೀಟ್. ತುಂಬ ಬಿಸಿಲಿದೆ. ಬಿಸಿಲಲ್ಲಿ ಬಿಸಿ ಬಿಸಿ ತಿನ್ನೋಕ್ಕಂತೂ ಆಗಲ್ಲ, ತಣ್ಣಗೇನಾದರೂ ಬೇಕು ಅನ್ನಿಸ್ತಿದೆ. ನೋಡೋಣ. ಎಕ್ಸಿಬಿಷನ್ ಗ್ರೌಂಡಿಗೆ ಬಂದಿದ್ದೀವಿ. ತುಂಬ ಬಿಸಿಲು. ಹೊರಗಡೆ ನೋಡೋಣ. ಆ್ಯಕ್ಚುಲಿ ಎಕ್ಸಿಬಿಷನ್ ಗ್ರೌಂಡು ನೈಟ್ ಬಂದ್ರೇ ಚೆನ್ನಾಗಿರೋದು. ನೈಟ್ ಒಂದು ರೌಂಡ್ ಹೋಗುವಾಗ ವೀಡಿಯೋ ಮಾಡ್ಕೊಂಡು ಹೋಗ್ಬೋದು ನೋಡಿಕೊಂಡು. ಇವಾಗ ಶಾಪಿಂಗ್ ಏನಾದರೂ ತಗೊಳ್ಳೋ ಹಾಗಿದ್ರೆ ತಗೊಂಡು ನೋಡಿಕೊಂಡು ಹೋಗೋದು. ಮೊದಲು ಈ ಥರ ಇರಲಿಲ್ಲ, ಸ್ವಲ್ಪ ಟೆಂಟ್ ಥರ ಎಲ್ಲ ಹಾಕ್ಕೊಂಡು ಇದ್ರು ಲಾಸ್ಟ್ ಇಯರ್ ಬಂದಾಗ. ಬಟ್ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ. ನೋಡ್ತಿರ್ಬೋದು.
ಎಲ್ಲ ಚೆನ್ನಾಗಿ ಮಾಡೋರೆ ಈ ಸರಿ, ಫ್ರೀಯಾಗಿ ಮಾಡೋರೆ.
ಮೊದಲು ಈ ಥರ ಎಲ್ಲ ಇರ್ತಿರ್ಲಿಲ್ಲ, ಅಂದರೆ ಈ ಥರ ಇರಲಿಲ್ಲ. ಈ ಥರ ಕಟ್ಟಡ ಥರ ಎಲ್ಲ ಮಾಡಿಕೊಟ್ಟಿದ್ದಾರೆ ಇವಾಗ ವ್ಯಾಪಾರಸ್ಥರಿಗೆ. ಬಟ್ ಮೊದಲೆಲ್ಲ ಅವರೇ ಓನಾಗಿ ಟೆಂಟ್ ಹಾಕ್ಕೊಂಡು ಮಾಡ್ಕೊಂಡಿದ್ರು ಅಂತ. ಬಟ್ ಈ ಸಲ ಇದು ಹೊಯ್ಸಳ ಶೈಲಿಯಲ್ಲಿ ಮಾಡಿರುವಂಥದ್ದು ನಿಜವಾಗ್ಲೂ ಚೆನ್ನಾಗಿದೆ.
ಈ ಫ್ಲವರ್ ಶೋಗೆ ನಾವು ತುಂಬ ಲೇಟಾಗಿ ಹೋದ್ವಿ ಅಂತ ಅಂದ್ಕೊಳ್ಳೋ ಹಾಗೆ ಈ ಎಕ್ಸಿಬಿಷನ್ ಗ್ರೌಂಡಿಗೆ ನಾವು ಬಹಳ ಬೇಗ ಹೋದ್ವೇನೋ ಅಂತ ಅನ್ಕೋತಾ ಇದ್ವಿ. ಅಂದರೆ ರಾತ್ರಿ ಹೋಗಬೇಕಿತ್ತು, ಮಧ್ಯಾಹ್ನನೇ ಬಂದುಬಿಟ್ವಾ ಅಂತ ಅಲ್ಲ. ನಾವು ಹೋದ ವರ್ಷ ಕೂಡ ಇದೇ ದಿನಗಳಲ್ಲಿ ಹೋಗಿದ್ದಿದ್ದು, ಅಂದರೆ ನವರಾತ್ರಿಯ 5ನೇ ದಿನ 6ನೇ ದಿನದಲ್ಲೇ ನಾವು ಹೋಗಿರುವಂಥದ್ದು. ಆದರೆ ಹೋದ ವರ್ಷ ಇದ್ದಷ್ಟು ಕೂಡ ಈ ವರ್ಷ ಎಕ್ಸಿಬಿಷನ್ ಗ್ರೌಂಡ್ ಕಳೆ ಇರಲಿಲ್ಲ ಅಂತ ನನಗನ್ನಿಸ್ತು. ಇದು ನನ್ನ ಅಭಿಪ್ರಾಯ ಅಷ್ಟೇ. ಯಾಕಂತಂದರೆ ಒಳಗಡೆ ಇನ್ನೂ ಲೈಟಿಂಗ್ಸ್ ಎಲ್ಲ ಯಾವುದೂ ಕೂಡ ಇನ್ನೂ ಸೆಟ್ಟೇ ಮಾಡಿರಲಿಲ್ಲ, ಆನ್ ಮಾಡಿರಲಿಲ್ಲ ಅನ್ನೋದಕ್ಕಿಂತ ಅಲ್ಲಿ ಇನ್ನೂ ಫಿಕ್ಸೇ ಮಾಡಿರಲಿಲ್ಲ. ಇನ್ನೂ ಕೂಡ ಚೆಕಿಂಗ್ ನಡೀತಾ ಇತ್ತು, ಇಲ್ಲಿ ಪ್ಲ್ಯಾನಿಂಗ್ ನಡೀತಾ ಇತ್ತು, ಇಲ್ಲೇನು ಮಾಡಬೇಕು ಅಲ್ಲೇನು ಮಾಡಬೇಕು ಅಂತ. ಹಾಗಾಗಿ ಇನ್ನೂ ಕೂಡ ಯಾವುದೂ ಕೂಡ ಆರ್ಗನೈಸ್ ಆಗಿರಲಿಲ್ಲ. ಈ ಸರ್ಕಾರದ ಒಂದು ಎಕ್ಸಿಬಿಷನ್ ಏನಿದೆ, ವಸ್ತು ಪ್ರದರ್ಶನ ಆಗಿರ್ಬೋದು, ಮಾಡೆಲ್ ಪ್ರದರ್ಶನ ಆಗಿರ್ಬೋದು, ಪ್ರಾಜೆಕ್ಟ್ಗಳ ಒಂದು ಪ್ರದರ್ಶನ ಆಗಿರ್ಬೋದು, ಅದು ಕೂಡ ಅಷ್ಟೇ. ಬರೀ ನೋಡೋದಕ್ಕೆ ಫ್ರಂಟ್ ಮಾತ್ರ, ಮುಂದೆಗಡೆ ಮಾತ್ರ ಈ ರೀತಿ ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಒಳಗಡೆ ಹೋಗ್ಬೋದು ಅಷ್ಟೇ. ಬಟ್ ಒಳಗಡೆ ಎಲ್ಲ ತುಂಬ ಖಾಲಿ ಖಾಲಿ ಇತ್ತು. ಹೋದ ವರ್ಷ ಇದ್ದಷ್ಟು ಕೂಡ ಈ ವರ್ಷ ಇಲ್ವಲ್ಲ ಅನ್ನೋ ನಿರಾಸೆನಲ್ಲೇ ಆಚೆ ಬಂದ್ವಿ ಅಂತಲೇ ಹೇಳ್ಬೋದು. ಆದರೆ ವಿಜಯದಶಮಿ ಆದ ಮೇಲೆ ಬರುವಂಥ ಮುಂದಿನ ದಿನಗಳಲ್ಲಿ ಇದು ಕಂಪ್ಲೀಟ್ ಆಗಿರುತ್ತೆ. ಸೊ ವಿಜಯದಶಮಿ ಮುಗಿಸ್ಕೊಂಡು ಯಾರ್ಯಾರು ಹೋಗ್ತಾರೆ, ಸೊ ಅವರಿಗೆ ನೋಡುವಂಥ ಅವಕಾಶ ಬಹುಶಃ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ಈ ಗೇಮ್ಗಳ ವಿಚಾರದಲ್ಲೂ ಹಾಗೆ ಆಯಿತು. ಇನ್ನೂ ಅಲ್ಲಿ ಸರಿಯಾದ ಆಯೋಜನೆಗಳು ಆಗದೇ ಇದ್ದಿದ್ದರಿಂದ ನಮಗೆ ಆಯ್ಕೆಗಳು ಕಮ್ಮಿ ಇತ್ತು, ಒಂದು 4-5 ಅಷ್ಟೇ ಇದ್ದಿದ್ದು. ಅದರಲ್ಲೂ ನಾವು ಮಧ್ಯಾಹ್ನ ಟೈಮಲ್ಲಿ ಹೋಗಿದ್ದರಿಂದ, ಸಂಜೆ ಹೋಗಿದ್ದಿದ್ರೆ ಬಹುಶಃ ಒಂದು ಅರ್ಧದಷ್ಟಾದ್ರೂ ನೋಡ್ಬೋದಿತ್ತು ಅಂತ ಅನಿಸುತ್ತೆ. ಆದರೆ ನಾವು ನೈಟು ಲೈಟಿಂಗ್ಸ್ ನೋಡೋಕೆ ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಮಧ್ಯಾಹ್ನನೇ ಎಕ್ಸಿಬಿಷನ್ಗೆ ಮುಗಿಸ್ಕೊಂಡ್ವಿ. ಆದರೂ ಪರವಾಗಿಲ್ಲ, ನಾವು ಕೊಟ್ಟಂಥ ಹಣಕ್ಕೆ ನಮಗೆ ವರ್ತ್ ಅಂತ ಏನೂ ಅನ್ನಿಸ್ದೇ ಇದ್ರೂ ಏನೋ ಒಂದು ಟ್ರೈ ಮಾಡಿದ್ವಲ್ಲ, ಬಂದಿದ್ದಕ್ಕೆ ಇಷ್ಟಾದರೂ ಆಯ್ತಲ್ಲ ಅನ್ನೋದು ಒಂದು ಸಮಾಧಾನ ಆಯಿತು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೋದ್ವಿ.
ಒಳಗೆ ಗೊತ್ತಾ ನಿನಗೆ ಅವೆಲ್ಲ ಏನು ಆಡೋದು ಅಂತ ಗೊತ್ತಾ? ನಡಿ. ಹೆಂಗೆ ಆಟ ಆಡ್ಕೊಂಡು ಬರ್ತಾವಳೆ ನೋಡಿ.
ಏನ್ ಅನ್ನಿಸ್ತದೆ ಚಿಕ್ಕಪ್ಪ? ಅಷ್ಟೇನಾ? ಭಯ ಆಗ್ತಿಲ್ವಾ? ಸುಮ್ಮನೆ ಐತೆ. ಜಾತ್ರೆಗೆ ಹೋಗ್ತಿದೀವಿ. ನಾನು ನಮ್ಮ ಮನೆಯವ್ರು ಇಬ್ರೇ. ನೈಟು ಆಕ್ಚುಲಿ ಆಚೆ ಬಂದಿರೋದು. ಬ್ಯಾಂಗ್ಳೂರಲ್ಲಿ ಇದ್ದಾಗ ಪಾಪು ಬರೋದಕ್ಕಿಂತ ಮುಂಚೆ ಜಾಸ್ತಿ ಓಡಾಡ್ತಿದ್ವಿ ನೈಟ್ ಹೊತ್ತು. ನಂಗೆ ನೈಟ್ ರೈಡ್ ಹೋಗೋದು ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಇವತ್ತು ನಮ್ಮನ್ ಮನೇಲೇ ಬಿಟ್ಬಿಟ್ಟು ಬಂದಿದೀವಿ. ಅವಳು ಬಂದಿದ್ರೆ ಏನೂ ಅನ್ಸ್ತಿರ್ಲಿಲ್ಲ, ಅಂದ್ರೆ ನಾವು ಫ್ರೀ ಆಗಿರಕ್ ಆಗ್ತಿರ್ಲಿಲ್ಲ. ಅವಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ ಇಬ್ರು. ಹಂಗಾಗಿ ಅದಕ್ಕೆ ಅವಳನ್ನ ಊಟ ಮಾಡಿಸ್ಬಿಟ್ಟು ಮನೇಲೇ ಆಟ ಆಡು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದೀವಿ. ಲೈಟಿಂಗ್ಸ್ ನೋಡಿಲಿ ಅಂತ ಹೋಗ್ತಾ ಇದೀವಿ. ಟೈಮ್ ಇವಾಗ 9 ಗಂಟೆ ಆಗಿದೆ. ಊಟ ಎಲ್ಲ ಆಯ್ತು. ಇವಾಗ ಟ್ರಾಫಿಕ್ ಕಮ್ಮಿ ಇರುತ್ತೆ ಅಂತ ನಾವು ಲೇಟಾಗಿ ಬಂದಿದೀವಿ. ಆಕ್ಚುಲಿ ಎಲ್ಲೆಲ್ಲ ಹೋಗ್ಬೇಕೋ ಅಲ್ಲೆಲ್ಲ ಒಂದ್ ಎರಡ್ ಮೂರ್ ರೋಡ್ಗಳು ನನಗೆ ಗೊತ್ತಿರ್ಲಿಲ್ಲ, ಅಲ್ಲೆಲ್ಲ ಕೇಳಿದೀನಿ. ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಮಂಟಪ ರೋಡು ಮತ್ತೆ ಹಸು ರೋಡು ಅಲ್ಲೆಲ್ಲ ನಾನು ಹೋಗಿಲ್ಲ ಇದುವರೆಗೂ. ಅದಕ್ಕೆ ಹೆಂಗೋ ಟೈಮ್ ಇದೆಯಲ್ಲ, ಮತ್ತೆ ಇಬ್ರು ಫ್ರೀ ಕೂಡ ಇದೀವಲ್ಲ, ನೈಟ್ ಟೈಮ್ ಬೇರೆ, ಹೋಗೋಣ ಅಂತ ಹೇಳಿ ಇವಾಗ ಕರ್ಕೊಂಡು ಹೋಗ್ತಿದ್ದಾರೆ. ನೋಡೋಣ, ಎಲ್ಲಾನು ಕ್ಯಾಪ್ಚರ್ ಮಾಡೋದಿಕ್ ಹೋಗಲ್ಲ. ಆದಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀರಾ ಲೈಟಿಂಗ್ಸ್ ವಿಡಿಯೋಗಳೆಲ್ಲ ಆಲ್ಮೋಸ್ಟ್ ಎಲ್ರು ಹಾಕಿ ಹಾಕ್ತಿರ್ತಾರೆ ಇವಾಗ. ಸೊ ನಾನು ಅದನ್ನೇ ಕವರ್ ಮಾಡಿದ್ರೆ ಬೋರ್ ಆಗ್ಬಿಡುತ್ತೆ. ಮತ್ತೆ ನಾನು ಮೈಕ್ ಕೂಡ ತಗೊಂಡ್ ಬಂದಿಲ್ಲ, ಮರ್ತ್ ಬಂದಿದ್ದೀನಿ.
ಎಂಟ್ರೆನ್ಸ್ ಅಂತ ಈ ತರ ಮಾಡ್ರ ಅಷ್ಟೇ.
ಇದು ಎಂಟ್ರೆನ್ಸಾ? ಎಲ್ಲಿಂದ?
ಬ್ಯಾಂಗ್ಳೂರಿಂದ. ಬ್ಯಾಂಗ್ಳೂರಿಂದ ಎಂಟ್ರೆನ್ಸ್.
ಬೆಂಗಳೂರಿಂದ.
ಬೆಂಗಳೂರಿಂದ ಎಂಟ್ರೆನ್ಸ್ ಇದೆ.
ಓಕೆ. ಹೆಂಗ್ ಕಾಣಿಸುತ್ತೆ ಅಂದ್ರೆ
ಈ ಸರ್ಕಲ್ ಇಂದ ಇನ್ನೇನಾದ್ರು ಅರಸು ರೋಡ್ ಗಂಟ ಹೆಂಗಿರ್ತದೆ ಅಂದ್ರೆ ಪಿಕ್ಚರು ಭಯಂಕರ ಇರ್ತದೆ. ಈಗ ನೆಕ್ಸ್ಟ್ ಸರ್ಕಲ್ ಇಂದ ಸ್ಟಾರ್ಟ್ ಆಗುತ್ತೆ.
ನೀವೆಲ್ಲೆಲ್ಲ ಒಡ್ಡಾಡಿ ಉಜ್ಜಾಡ್ಬಿಟ್ಟಿದ್ದೀರಾ ಅಲ್ವಾ, ಅದಕ್ಕೆ ನಿಮ್ಗೆ ಇದೆಲ್ಲ ಬೋರ್ ಅನ್ಸುತ್ತೆ. ಹಾ,
ಮೈಸೂರು ಐಕ್ಳಿಗೆ ಏನ್ ಗೊತ್ತಾ, ಹೊಸ್ದಾಗಿ ಏನಾದ್ರು ಹುಡುಕ್ತಾ ಇರ್ತೀವಿ. ಈಗ ಇವೆಲ್ಲ ಕಾಮನ್ ಎಲ್ಲ ವರ್ಷ ವರ್ಷ ನೋಡ್ತಾ ಇರ್ತೀವಲ್ಲ, ಅಯ್ಯೋ ಇನ್ನೂ ಏನೋ ಬೇಕು ಹೊಸ ದಸರಾಕ್ಕೆ ಅಂತ.
ನಾವು ನೋಡಿಲ್ವಲ್ಲ, ನಮ್ಗೆ ಕ್ಯೂರಿಯಾಸಿಟಿ ಹೇಗಿರುತ್ತೆ ಹೆಂಗಿರುತ್ತೆ ಅಂತ. ಇವಾಗ ಏನಾದ್ರು ನಿಮ್ ಮ್ಯಾಮ್ ಸಿಕ್ಕರೆ ಏನ್ ಮಾಡ್ತೀರಾ?
Good morning madam.
ಹಾ,
Good morning madam.
Good morning.
ಅಲ್ಲ, ಚಿಕ್ಕಣ್ಣನ್ ತರ ಸೆಲ್ಯೂಟ್ ಹೊಡೆಯೋದು ಒಂದು ಟಕ್ನ ಎತ್ತಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇದು ಅರಸು ರೋಡು.
ಇಲ್ಲ.
ಎಷ್ಟು ಜಾಮ್ ಆಗಿದೆ.
ಪುರಾತತ್ವ ಇಲಾಖೆನಾ?
ಹಾಂ, ಎಸ್.
ಭಾರತೀಯ ಪುರಾತತ್ವ ಇಲಾಖೆನಾ?
ಹಾಂ, ಹೌದು. ಇದು ನಮ್ಮ ಕಾಲೇಜು, ನಮ್ಮ ಲೈಬ್ರರಿ, ನಮ್ಮ ಕಾಲೇಜು.
ಎಲ್ಲಿ ಎಂಟ್ರಿ ಎಕ್ಸಿಟ್ ಏನು ಕಾಣಿಸ್ತಾ ಇಲ್ಲ. ಇದೆ ನಮ್ಮ ಮನೆಯವರು ಓದಂತ college, Maharaja college.
Golden memories, golden college. ಅಲ್ಲಿ ಮುಂದೆ ಹೋಗಿದ್ದು ಒಂದ್ಸತಿ ಕೈ ಮುಖಂಡ್ ಬಂದ್ಬಿಟ್ಟಿನಿ ನಾನು.
ಹೌದಾ? ಮಹಾರಾಜ ಕಾಲೇಜ್. ನಾವಂತೂ ಇಲ್ಲೆಲ್ಲ ಓದಕ್ ಆಗ್ಲಿಲ್ಲ, ಬರೀ ನೋಡಿ ಕಣ್ ತುಂಬ್ಕೊಬೇಕು ಅಷ್ಟೇ. ಆಕ್ಚುಲಿ ನಮ್ಮ ಮನೆಯವ್ರು ಅದೇ ಹೇಳ್ತಾ ಇದ್ರು, ನಾನು ಮಾಸ್ಟರ್ಸ್ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿದಾಗ ಮೈಸೂರು ಯೂನಿವರ್ಸಿಟಿನಲ್ಲಿ ಮಾಡು ಅಂತ. ಆದ್ರೆ ನಂಗೆ ಸ್ವಲ್ಪ ಬೆಂಗಳೂರು ಯೂನಿವರ್ಸಿಟಿ ಬೆಂಗಳೂರಲ್ಲೇ ಇರೋದ್ರಿಂದ ಅದು ಎಲ್ಲದಕ್ಕೂ ಹತ್ರ ಆಗುತ್ತೆ, ಬೇಗ ಏನಾದರೂ ಕೆಲಸಗಳಿದ್ರೆ ಮುಗಿಸ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಬೆಂಗಳೂರು ಯೂನಿವರ್ಸಿಟಿನಲ್ಲೇ ತಗೊಂಡೆ. ಮೈಸೂರಲ್ಲಿ ಸ್ಟೇ ಇದ್ದಿದ್ರೆ ನಿಜ ಮೈಸೂರು ಯೂನಿವರ್ಸಿಟಿನಲ್ಲೇ ನಾನು ಮಾಸ್ಟರ್ಸ್ ಕಂಟಿನ್ಯೂ ಮಾಡ್ತಾ ಇದ್ದೆ.
ಇಲ್ಲ ಐತೆ, ನೋಡ್ತೀನಿ, ಇಲ್ಲಿ ಹೇಳ್ತೀನಿ ನೋಡಿ. ಇದೇ ಕ್ಲಾಸ್ ರೂಮ್. ಮತ್ತೆ ಯಾವ್ದಾದ್ರು ಸುಮಾರು ಮೂವಿ ಜೂನಿಯರ್ BA ಹಾಲ್ ಅಂತ ಇದು.
ಯುವರತ್ನ ಮೂವಿನ.
ಅಂಬೇಡ್ಕರ್ ಹಾಸ್ಟೆಲ್ಲು.
ಹಾ,
ಮಹಾರಾಜ ಕಾಲೇಜ್ ವಿದ್ಯಾರ್ಥಿಗಳಿಗೆ, ಯುವರಾಜ ಕಾಲೇಜ್ ವಿದ್ಯಾರ್ಥಿಗಳ ಅಂಬೇಡ್ಕರ್ ಹಾಸ್ಟೆಲ್ ಇದು.
ಬಾಯ್ಸಾ ಗರ್ಲ್ಸಾ?
Boys, boys.
Okay.
ಇದು ನಮ್ಮ ಕಾಲೇಜ್ ಕಾಂಪೌಂಡು.
ಇದನ್ನ ಯಾರು ಕೇಳಿದ್ರು ಅಂತ ಹೇಳ್ತಾ ಇದ್ದೀರಾ?
ಇದು ನಾನು ಸ್ವರ್ಗ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ.
ನಾನು ಆಕ್ಚುಲಿ ಸ್ಟಾರ್ಟಿಂಗ್ ಅನ್ಕೋತಿದ್ದೆ ಮೈಸೂರಲ್ಲಿ ಅಂದ್ರೆ ಮದ್ವೆ ಆದಾಗ ಮೈಸೂರಿಗೆ ಮದ್ವೆ ಆಗ್ತಿರೋದು ಅಂತ ಅನ್ಕೊಂಡಾಗ Mysore Dasara first 1 year miss ಮಾಡಬಾರ್ದು, ಎಲ್ಲ ಪ್ರತಿ ವರ್ಷನೂ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಆದ್ರೆ ಒಂದ್ 2 ವರ್ಷ ಮಿಸ್ ಆಯ್ತು. ಅಂದ್ರೆ ಪ್ರೆಗ್ನೆನ್ಸಿ ಬಾಣಂತನದಿಂದ ಒಂದ್ 2 ವರ್ಷ ಮಿಸ್ ಆಗಿದೆ. 2 ವರ್ಷ ಬಂದಿದೀವಿ. ನೋಡೋಣ ಇನ್ ಮುಂದೆ ಆದ್ರೂ ನಮ್ಮ ಮನೆಯವರು ಕಂಟಿನ್ಯೂಸ್ ಆಗಿ ದಸರಾ ಕರ್ಕೊಂಡ್ ಬರ್ತಾರಾ ಅಂತ. ಕರ್ಕೊಂಡ್ ಬರ್ತೀರೇನ್ರಿ?
ನೋಡೋಣ ನೋಡೆ, ನೋಡೋಣ ಬಿಡುವ.
ಹಾ
ಎಲ್ಲ ರಾಮಸ್ವಾಮಿ ಸರ್ಕಲ್ ಅಂತ.
ಹಾ,
ನಾವು ಇಲ್ಲಿ ಕಾಲೇಜ್ ಬಂದ್ರೆ ಈ ಸ್ಟಾಪ್ ಇಳ್ಕೊಬೇಕು, ರಾಮಸ್ವಾಮಿ.
ಅಂದ್ರೆ ಮಹಾರಾಜ ಕಾಲೇಜಿಗೆ ತಾನೆ?
ಹಾಂ, ಮಹಾರಾಜ ಯುವರಾಜ ಕಾಲೇಜ್ಗೆಲ್ಲ ಇಲ್ಲೇ ಸ್ಟಾಪು. ಮಹಾರಾಜ ರಾಮಸ್ವಾಮಿ ಪಕ್ಕದ್ದು ನಮ್ಮ ಕಾಲೇಜ್ ಪಕ್ಕ ಐತೆ ನೋಡೋ ಒಂದು ಬಿಲ್ಡಿಂಗ್ ಅದು.
ಯುವರಾಜ ಕಾಲೇಜ್ ಯಾವ್ದು?
ಅದೇ ಹೇಳ್ತಾ ಇರೋದು, ಇರೋದ್ರಲ್ಲಿ ಚೆನ್ನಾಗಿರ್ಬೇಕು. ನೋಡ, ಅವ್ರ ಆಟೋದಲ್ಲಿ ಅವರೇ ಒಳ್ಳೆ ಕಿಯಕ್ಕೆ ಶೋರೂಮ್ ಅಲ್ಲಿ ಗಾಡೀಲಿ ಓಡಾಡ್ದಂಗೆ ಓಡಾಡ್ತಾವ್ರೆ. ಇರೋದ್ರಲ್ಲಿ ಖುಷಿ ಪಡ್ಬೇಕು ಅಂತಿಲ್ಲ.
ಜಗನ್ ಮೋಹನ ಪ್ಯಾಲೇಸ್ ಲೈಟಿಂಗ್ಸ್ ಏನು ಮಾಡಿಲ್ಲ.
ಅಂದ್ರೆ ಲೈಬ್ರರಿ ತರ ಯೂಸ್ ಮಾಡ್ತಿರೋದ ಅದು?
ಏನೇ ಕರ್ನಾಟಕದ ಸರ್ಕಾರದ ಏನೇ ಪ್ರೋಗ್ರಾಮು, ಖಾಸಗಿ ಏನೇ ಫಂಕ್ಷನ್ಗಳು ಯಾವ ಥರ ಅಂದರೆ ಈ ಸಂಗೀತ ಕಚೇರಿ, ಭಜನೆ ಈ ಥರ ಏನಾರು ಮಾಡಿದ್ರೆ ಅಲ್ಲಿ.
ಹಾ ಹಾ
ತಗದಾಯ್ತು ಇದು ಯಪ್ಪ.
ನಿಂತ್ಕೋಬೋದಾ?
ನಿನ್ಗ ಮಾಡಮ್ಮ.
ಅಲ್ಲ, ಮೈಕಲ್ಲಿ ಅನೌನ್ಸ್ ಮಾಡಿದ್ರೆ ಏನ್ ಮಾಡೋದಂತ.
ನಾವು ಇದನ್ನ ಎಂಜಾಯ್ ದಸರಾ ಮಾಡಿದ್ನ ಎಂಜಾಯ್ ಮಾಡಕ್ಕೆ ಇಲ್ಲಿ ಅರಸು ರೋಡ್ನ ಒಳ್ಳೆ ಮಳೆಯಲ್ಲಿ ಲೈಟ್ ಮಾಡ್ದಂಗೆ ಮಾಡ್ಬಿಡ್ತಾರಲ್ವಾ?
ಹೌದು, ಅದೇ ಚಂದ ಇದೆ ಅಲ್ವಾ?
Wow, amazing. ನೀಟಾಗಿ ಮಾಡು, ನಾ ಚೆನ್ನಾಗಿ ಕಾಣಂಗ್ ಮಾಡು. ಹಾ, ಎಸ್.
ನಾನು ಸೆಲ್ಫಿ ಸ್ಟಿಕ್ ಬೇರೆ ತಗೊಂಡ್ ಬಂದಿಲ್ಲ, ದೂರಕ್ಕೆ ಹಿಡ್ಕೊಳಕ್ ಆಗ್ತಾ ಇಲ್ಲ. ಇವ್ರು ನನ್ನ ಕವರ್ ಮಾಡಲ್ಲ, ನನ್ನ ಕವರ್ ಮಾಡಲ್ಲ ಅಂತಾರೆ. ನಾನು ಹೆಂಗ್ ಕವರ್ ಮಾಡ್ಲಿ? ಮೈಸೂರು ರೋಡಲ್ಲಿ ನಾನು ಇದು ಎರಡನೇ ಸಲ ಅಷ್ಟೇ ಬರ್ತಾ ಇರೋದು. ಮೊದಲನೇ ಸಲ ಮದ್ವೆಗೆ ಶಾಪಿಂಗಿಗೆ ಅಂತ ಬಂದಿದ್ವಿ, ಬಟ್ ಅವಾಗೇನ್ ಈ ಕಡೆ ಎಲ್ಲ ನಾವು ಶಾಪಿಂಗ್ ಮಾಡಿಲ್ಲ. ಇದು ಎರಡನೇ ಸಲ ಬರ್ತಾ ಇರೋದು, ಅದು ನೈಟ್ ಟೈಮ್ ಅಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು.
ಕ್ಯಾಮ್ರಾ ಒರ್ಸಿಲ್ಲ, ಕ್ಯಾಮ್ರಾ ಒರ್ಸಿಲ್ಲ ಅಂತ.
ಹಾ, ಫಿಲ್ಟರ್ ಹಾಕ್ತೀನಿ ನಡೀರಿ. ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ನೀವು ಕ್ಯಾಮ್ರಾ ಹಿಡ್ಕೊಬೇಕು. ಹಿಡ್ಕೊಂತೀರಾ?
ಆಯ್ತು, ಲಾಸ್ಟ್ ಎಂಡ್.
ನಾವ್ ಮನೆಯವ್ರು ಇದಕ್ಕೆಲ್ಲ ಒಪ್ಕೊಳ್ಳೋದ್ ಭಾರಿ ಕಷ್ಟ ಏನೋ. ನಾನು ಸ್ಟಿಕ್ ತಗೊಂಡ್ ಬರ್ಬೇಕಾಗಿತ್ತು, ಮೈಕ್ ತಗೊಂಡ್ ಬರ್ಬೇಕಾಗಿತ್ತು. ತುಂಬಾ ಬೇಜಾರಾಗ್ತಿದೆ. ಬರದ್ ಬಂದ್ವಿ, ಕ್ಯಾಪ್ಚರ್ ಕರೆಕ್ಟ್ ಆಗಿ ಮಾಡಕ್ ಆಗ್ತಿಲ್ವಲ್ಲ ಅಂತ ತುಂಬಾ ಬೇಜಾರಾಗ್ತಿದೆ.
ಇಲ್ಲೆಲ್ಲ ನಾವು ಮಹಾರಾಜ ಕಾಲೇಜ್ ಬಂದಾಗ ಇಲ್ಲೆಲ್ಲ ಹುಡುಗಿರ್ ಪಟಾಯಿಸ್ತೀವಿ,
ಏನ್ ಪ್ರೌಡಾಗಿ ಹೇಳ್ಕೊಂತೀರಾ ಇದನ್ನ?
ಯಾರು ಬೀಳ್ತಿರ್ಲಿಲ್ಲ ಅಷ್ಟೇ.
ಹಾ, ಅಲ್ಲ, ಹುಡ್ಗಿರ್ ಪಟಾಯಿಸ್ತಿ ಬರ್ತಿದ್ದೆ ಅಂತ ಏನ್ ಪ್ರೌಡಾಗಿ ಹೇಳ್ಕೊತೀರಾ ಅಂತಂದೆ.
ಮಹಾರಾಣಿಸ್ ಅಂದ್ರೆ ಹಂಗೆ ಅಲ್ಲ, ಮಹಾರಾಜಸ್ ಮಹಾರಾಣಿಸ್ ಒಂಥರ ಅದು ಕಾಂಬಿನೇಷನ್.
ಇದು ಮಹಾರಾಣಿ ಮಹಾರಾಜ ಇಲ್ಲಿ.
ಈಗ ಹೋಯ್ತೀವಿ ಈಗ.
ನಿಮ್ಗೆ ಅನ್ಸುತ್ತಾ ಮೈಸೂರಲ್ಲಿ ರೋಡ್ ರೋಡ್ಗೂ ನನ್ಗೆ ಒಂದೊಂದ್ ಮೆಮೊರೀಸ್ ಇದೆ ಅಂತ?
ಹೌದು ಹೌದು, ರೋಡ್ಗೂ ಒಂದು ಮೆಮೊರಿ.
ನಿಮಗೆ ಒಂದೊಂದ್ ಮೆಮೊರೀಸ್ ಇದೆಯಾ?
ಹೌದು,
ಒಂದ್ ತುಂಬಾ ನನ್ಗೆ ಮರೆಯಕ್ ಆಗದಿರೋಂತ ಮೆಮೊರಿ ಅಂದ್ರೆ ಇದು ಅಂತ ಅಂದ್ರೆ ಯಾವ್ದ್ ನೆನ್ಪಾಗ್ಬೋದು?
ಇದೇ ಮಹಾರಾಜ ಕಾಲೇಜು
ಮಹಾರಾಜ ಕಾಲೇಜಾ? ಎಲ್ಲಿ?
ಈಗ ಬರ್ತದೆ ಇವಾಗ.
ಅಲ್ಲ, ನಿಮಗ್ ಮೆಮೊರಿ ಕೇಳಿದ್ದು ನಾನು, ಮಹಾರಾಜ ಕಾಲೇಜ್ ಯಾವ್ದು ಅಂತೆಲ್ಲ ಕೇಳಿದ್ದು.
ಮೈಸೂರು ಅಂದ್ರೆ ಮಹಾರಾಜ ಕಾಲೇಜು, ಅದೇ ಮೆಮೊರಿ.
ಅದೇ ಮೆಮೊರಿನಾ?
ಪ್ರತಿಯೊಬ್ಬ ಮೈಸೂರಿಯನ್ಗೂ ಮಹಾರಾಜ ಕಾಲೇಜ್ ಓದೋನ್ಗೂ ಅದೊಂದೇ ಮೆಮೊರಿ ಮೈಸೂರು ಸರಿ, ಇನ್ಯಾರಿಗೂ ಇನ್ನೇನು ಅಲ್ಲ. ಮಹಾರಾಜ ಕಾಲೇಜೇ ಒಂದು ದೊಡ್ಡ ಮೆಮೊರಿ.
ಇಲ್ಲಿ ಎಡಗಡೆ ಒಂದು ಗ್ರೌಂಡ್ ಇದೆ. ಅಲ್ಲಿ ನಮ್ಮ ಮನೆಯವರು ಬ್ಯೂಟಿಗೆ ಪ್ರಾಕ್ಟಿಕಲ್ ಏನೇನಿತ್ತು ಅದೆಲ್ಲ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದಂತೆ. ಬಟ್ ಕತ್ಲೆ ಇದೆ, ಕಾಣಿಸಲ್ಲ.
ನಾನಂತಲ್ಲ, ಯಾರೇ ಮಹಾರಾಜ ಕಾಲೇಜು ಸ್ಟೂಡೆಂಟ್ ಆಗಲಿ, ಹಾಸ್ಟೆಲ್ ಸ್ಟೂಡೆಂಟ್ ಆಗಲಿ, ಎಲ್ಲ ಇಲ್ಲಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡಿದ್ದಾರೆ.
ಹ್ಮ್.
ನಮ್ಮ ಜೊತೆ ಓಡಿರ್ಬೋದು, ಮೇ ಬಿ 4 ರೌಂಡ್ ಕಂಪ್ಲೀಟ್ ಮಾಡಿ ಅವರೂ ಸಕ್ಸಸ್ ಆಗಿರ್ಬೋದು ಅಂತ.
ಯಾರಾದ್ರೂ ವಿಡಿಯೋ ನೋಡ್ತಿರೋರು ಇದ್ರೆ ಕಮೆಂಟ್ ಮಾಡಿ, ನಾವು ಅವ್ರ ಜೊತೆ ಓಡಾಡಿದೀವಿ ಅಂದ್ಬಿಟ್ಟು. ಅಂದ್ರೆ ನಮ್ಮ ಮನೆಯವ್ರ ಜೊತೆ ಓಡಾಡಿದೀವಿ ಅಂತ ಫಿಸಿಕಲ್ ಪ್ರಾಕ್ಟೀಸಿಗೆ. ಈಗ ಎಲಿಫೆಂಟ್ ಪರೇಡ್ ಎಲ್ಲಿಂದ ನಡೆಯುತ್ತೆ?
ಅಲ್ಲೋಗಿ ರೈಟ್ ಹೋಗುತ್ತೆ. ನಾವು ಬಂದ್ವಲ್ಲ ಅರ್ಸ್ ರೋಡ್ಗೂ ಮುಂಚೆ ಹಿಂದೆನೆ, ಅಲ್ಲಿಂದ ಲೆಫ್ಟ್ ಹೋಗುತ್ತೆ.
ಹಾ. ಹ್ಮ್ ಹ್ಮ್ ಲೆಫ್ಟಿಗೆ ತಾನೆ ಪ್ಯಾಲೇಸು?
ಇದು ಪ್ಯಾಲೇಸ್. ನಿಲ್ಸಿ ಒಳಗಡೆ ಬಂದು ದಸರಾ ನೋಡ್ತಿದ್ರು.
ಹ್ಮ್.
ಈಗ ದುಡ್ಡಿರೋರ್ದೇ ದಸರಾ. 3000 ಪಾಸ್ ಕೊಟ್ಬಿಟ್ಟು ತಗೊಬೇಕು ನೀವು ಒಳಗಡೆ ಹೋಗಕ್ಕೆ. ಮೊದ್ಲು ಸುಮ್ನೆ ಓದ್ತಿದ್ವಿ, ಓದ್ತಿದ್ದು ಎಲ್ಲ ಎಷ್ಟೋ ಮೆಮೊರೀಸ್ಗಳಿವೆ.
ಹಾ. ಇದೇನಿದು ಗ್ರೌಂಡಾ?
ಬನ್ನಿ ಮಂಟಪ ಇಲ್ಲೇ ಪಂಜಿನ ಕವಾಯತು ಮತ್ತೆ ಸಮಾರೋಪ, ದಸರಾದ ಏನ್ ಸಮಾರೋಪ ಸಮಾರಂಭ ನಡೆಯೋದೆಲ್ಲ ಇಲ್ಲೇ ಫಂಕ್ಷನ್.
ಹಾ ಹಾ. ಹ್ಮ್. ನಮ್ಮ ಲೈಟಿಂಗ್ಸ್ ಕಾರ್ಯಕ್ರಮ ಮುಗ್ದಿದೆ. ಇವಾಗ ಮನೆಗೆ ಹೋಗ್ತಾ ಇದೀವಿ. ನಮ್ಮ ಮನೆಯವರು ಪ್ಯಾಲೇಸಿಗೆ ಕರ್ಕೊಂಡು ಹೋಗಲ್ವಂತೆ.
ಪ್ಯಾಲೇಸ್ ನೆನೆ ಮಾಡಿಲ್ವ, ಅದನ್ನೇ ವಿಡಿಯೋ ಹಾಕಿಲ್ಲ.
ಏನ್ ನನ್ನ ಅದು ನನ್ನ ನಾನ್ ವಿಡಿಯೋ ಮಾಡ್ಕೊಡೋಕೆ ಅಂತ ಹೇಳಿ.
ಅದು ಇಲ್ಲೇ ಇಲ್ಲ ಮಾಡು.
ಇಲ್ಲೇನ್ ಮಾಡಕ್ಕಾಗದು? ಯಾರ್ ವಿಡಿಯೋ ಶೂಟ್ ಮಾಡ್ತಾರೆ?
ಈ ರೋಡ್ ದಾಟಿದ್ರೆ ನಿನಗೆ ಒಂದು ಲೈಟಿಂಗ್ ಇಲ್ಲ, ರೋಡ್ ಲೈಟಿಂಗ್ ಇರಲ್ಲ, ಅದಕ್ಕೆ ಹೇಳ್ತಿರೋದು. ಈ ರೈಟ್ ಹೊಡಿತೀನಿ ಈಗ, ಒಂದು ಲೈಟ್ ಇರಲ್ಲ, ರಿಂಗ್ ರೋಡ್ ಪೂರ್ತಿ ಹೊಡ್ಕೊಂಡ್ ಹೋಯ್ತಾ ಇರೋದ.
ನೋಡಿ ಹಿಂಗೆ ಸುಮ್ನೆ ಏನ್ ಗೊತ್ತಾ, ಆಸೆ ತೋರ್ಸ್ಬಿಡೋದು, ಆಮೇಲೆ ಅಯ್ಯೋ ಸಾಕಾಯ್ತು ನಡಿ ಅನ್ಬಿಡೋದು.
ಈಗ ನೀನು ಬನ್ನಿ ಮಂಟಪ ನೋಡ್ಬೇಕಂತ ಈಗ ನೋಡ್ತಾ ಇದ್ದೀನಿ. ಈ ಕಡೆಯಿಂದ ಹೋಗಲ್ಲ ನಾನು ತಿರ್ಗಾ.
ಬನ್ನಿ ಮಂಟಪ ರೋಡಲ್ಲಿ ಬಂದ್ವಿ, ಬನ್ನಿ ಮಂಟಪ ಯಾವ್ದು ಅಂತಾನೆ ತೋರ್ಸ್ಲಿಲ್ಲ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಬರಲಿ, ಸಿರಿಗನ್ನಡ ತಾಯಿಗೆ ದುಡಿಯುವೆ. ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ.